Narendra Modi number one, Biden ಹಿಂದಿಕ್ಕಿದ ನಮೋ! ಭಾರತದಲ್ಲಿ ಜನಪ್ರಿಯ ನಾಯಕರಾಗಿ ಹೊರಹೊಮ್ಮಿರುವಂತಹ ಪ್ರಧಾನಿ narendra modi ಅವರು ಜಾಗತಿಕವಾಗಿಯೂ ಕೂಡ ಖ್ಯಾತಿಯನ್ನ ಪಡೆದಿದ್ದಾರೆ. ಅದರಲ್ಲೂ modi ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಕೋಟ್ಯಾಂತರ ಫಾಲೋವರ್ಸ್ಗಳನ್ನ ಹೊಂದಿದ್ದಾರೆ. ಹೀಗೆ ಸಾಮಾಜಿಕ ಜಾಲತಾಣದಲ್ಲಿ ಫಾಲೋವರ್ಸ್ಗಳನ್ನ ಹೊಂದುವಲ್ಲಿ modi ಅವರು ಹೊಸ ಮೈಲಿಗಲ್ಲನ್ನ ನೆಟ್ಟಿದ್ದಾರೆ. ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ modi ಅವರ ಫಾಲೋವರ್ಸ್ಗಳ ಸಂಖ್ಯೆ ನೂರು ದಶಲಕ್ಷ ದಾಟಿದ್ದು, ಅಂದರೆ ನೂರು ಕೋಟಿ ದಾಟಿದೆ. ಈ ಮೂಲಕ ಜಗತ್ತಿನಲ್ಲಿಯೇ ಎಕ್ಸ್ನಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ಗಳನ್ನ ಹೊಂದಿರುವ ನಾಯಕ ಅಂತ ಅನಿಸಿಕೊಂಡಿದ್ದಾರೆ. modi ನಂತರದ ಸ್ಥಾನದಲ್ಲಿ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಮೂರು ಪಾಯಿಂಟ್ ಎಂಟು ಒಂದು ಕೋಟಿ, ದುಬೈನ ಶೇಖ್ ಮೊಹಮ್ಮದ್ ಒಂದು ಪಾಯಿಂಟ್ ಒಂದು ಎರಡು ಕೋಟಿ ಫಾಲೋವರ್ಸ್ಗಳನ್ನ ಹೊಂದಿದ್ದಾರೆ. ಇನ್ನು ಪೋಪ್ ಫ್ರಾನ್ಸಿಸ್ ಅವರು ಒಂದು ಪಾಯಿಂಟ್ ಎಂಟು ಐದು ಕೋಟಿ ಫಾಲೋವರ್ಗಳನ್ನ ಹೊಂದಿದ್ದಾರೆ. ಜಗತ್ತಿನ ಯಾವುದೇ ದೇಶದ ಪ್ರಧಾನಿ ಅಥವಾ ಅಧ್ಯಕ್ಷರು ಜಾಗತಿಕವಾಗಿ ಎಕ್ಸ್ ಸಾಮಾಜಿಕ ಜಾಲತಾಣದಲ್ಲಿ ಫಾಲೋವರ್ಸ್ಗಳಿಗಿಂತ modi ಅವರ ಹೆಚ್ಚು ಫಾಲೋವರ್ಸ್ಗಳನ್ನ ಹೊಂದಿದ್ದಾರೆ. ಎಕ್ಸ್ನಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ ಹೊಂದಿದ ಗಣ್ಯರು: ಎಲಾನ್ ಮಸ್ಕ್ ನೂರ ಎಂಬತ್ತೆಂಟು ಮಿಲಿಯನ್, ಬರಾಕ್ ಒಬಾಮಾ ನೂರ ಮೂವತ್ತೊಂದು ಮಿಲಿಯನ್, ಕ್ರಿಸ್ಟಿಯಾನೋ ರೊನಾಲ್ಡೋ ನೂರ ಹನ್ನೆರಡು ಮಿಲಿಯನ್, ಜಸ್ಟಿನ್ ಬೀಬರ್ ನೂರ ಹತ್ತು ಮಿಲಿಯನ್, ರಿಹಾನಾ ನೂರ ಎಂಟು ಮಿಲಿಯನ್, ಕೇಟ್ ಪೆರ್ರಿ ನೂರ ಆರು ಮಿಲಿಯನ್, narendra modi ನೂರು ಮಿಲಿಯನ್, ಟೇಲರ್ ಸ್ವಿಫ್ಟ್ ತೊಂಬತ್ತೈದು ಮಿಲಿಯನ್, ಡೊನಾಲ್ಡ್ ಟ್ರಂಪ್ ಎಂಬತ್ತೇಳು ಮಿಲಿಯನ್, ಲೇಡಿ ಗಾಗಾ ಎಂಬತ್ಮೂರು ಮಿಲಿಯನ್ ಅನ್ನ ಹೊಂದಿದ್ದಾರೆ. ಜನಪ್ರಿಯತೆಯಲ್ಲೂ ನಮೋ ನಂಬರ್ ಒನ್. ಜಾಗತಿಕ ಮಟ್ಟದಲ್ಲಿ ಜನಪ್ರಿಯತೆಯಲ್ಲಿಯೂ ಕೂಡ ಪ್ರಧಾನಿ narendra modi ಅವರು ನಂಬರ್ ಒನ್ ಆಗಿದ್ದಾರೆ. ಜನಪ್ರಿಯತೆಯ ಸಮೀಕ್ಷೆಯನ್ನ ನಡೆಸಿ ಪಟ್ಟಿ ಮಾಡಿರುವ ಸಂಸ್ಥೆ ಇಪ್ಸೋಸ್ ಇಂಡಿಯಾ ಬಸ್ ಪ್ರಕಾರ ಪ್ರಧಾನಿ narendra modi ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಅನುಮೋದನೆಯ ರೇಟಿಂಗ್ ಅನ್ನ ಸಾಧಿಸಿದ್ದಾರೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಡುಗಡೆಯಾದ ಡೇಟಾದಲ್ಲಿ pm modi ಅರವತ್ತೈದು ಪ್ರತಿಶತದಷ್ಟು ರೇಟಿಂಗ್ ಅನ್ನ ಪಡೆದಿದ್ದಾರೆ. ಈ ಬಾರಿ ಅವರ ಅನುಮೋದನೆಯ ರೇಟಿಂಗ್ ಶೇಕಡ ಹತ್ತರಷ್ಟು ಹೆಚ್ಚಾಗಿದೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ pm narendra modi ಅವರ ಅನುಮೋದನೆ ರೇಟಿಂಗ್ ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಪ್ರಧಾನಿಯವರ ರೇಟಿಂಗ್ ಶೇಕಡ ಅರವತ್ತರಷ್ಟು ಇತ್ತು. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರೇಟಿಂಗ್ ಶೇಕಡ ಅರವತ್ತೇಳರಷ್ಟು ಇತ್ತು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಪ್ರತಿಶತದಷ್ಟು ಕುಸಿದಿದೆ ಮತ್ತು ಅರವತ್ತೈದು ಪ್ರತಿಶತದಷ್ಟು ರೇಟಿಂಗ್ ಪಡೆದಿದೆ. ಈಗ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ modi ರೇಟಿಂಗ್ ಹೆಚ್ಚಾಗಿದೆ. ಇನ್ನು modi ಅವರು ಎಕ್ಸ್ ಫಾಲೋವರ್ಸ್ಗಳ ಸಂಖ್ಯೆ ನೂರು ಕೋಟಿ ದಾಟಿದ ಬೆನ್ನಲ್ಲೇ ಕೇಂದ್ರ ಸಚಿವರು, ಬಿಜೆಪಿಯ ನಾಯಕರು, ಕಾರ್ಯಕರ್ತರು, ಅನೇಕ ಗಣ್ಯರು, ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಅನೇಕ ಸಾಮಾಜಿಕ ಜಾಲತಾಣದಲ್ಲಿ ನೂರು ಮಿಲಿಯನ್ ದಾಟಿದ ಹಿನ್ನೆಲೆಯಲ್ಲಿ ಸ್ಕ್ರೀನ್ ಶಾಟ್ ಹಾಕಿಕೊಂಡು ಸಂಭ್ರಮವನ್ನ ಪಟ್ಟಿದ್ದಾರೆ.